ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ಶಿಲ್ಪಾ. ಈಗ ಹೆಡ್ಲೈನ್ಸ್. ಪರ್ಯಾಯ ಭೂಮಿ ನ್ಯಾಯಯುತ ಪರಿಹಾರಕ್ಕೆ ಆಗ್ರಹಿಸಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ದುದ್ದ ಶಾಂತಿಗ್ರಾಮ ಗಂಡಸಿ ಹೋಬಳಿ ಗ್ರಾಮಸ್ಥರಿಂದ ಪ್ರತಿಭಟನೆ. ಪಾರ್ಕಿಗೆ ಮೀಸಲಿಟ್ಟ ಜಾಗದ ಉಳಿವಿಗಾಗಿ ನಾಗತವಳ್ಳಿ ಗ್ರಾಮಸ್ಥರಿಂದ ಕೆಐಎಡಿಬಿಐ ಕಚೇರಿ ಮುಂದೆ ಪ್ರತಿಭಟನೆ. ಮತ್ತು ಮಾರ್ಚ್ ಒಂದರಂದು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಸ್ಮಾರಕ ವಸ್ತು ಸಂಗ್ರಹಾಲಯ ಮತ್ತು ಸಂಶೋಧನಾ ಕೇಂದ್ರದ ಶಂಕುಸ್ಥಾಪನೆ ಸಮಾರಂಭ, ಶ್ರೀಧರ್ ಕಲಿವೀರ್ ಹೇಳಿಕೆ. ವಾರ್ತೆಗಳ ವಿವರ. ದುದ್ದ ಶಾಂತಿಗ್ರಾಮ ಗಂಡಸಿ ಹೋಬಳಿಗಳಲ್ಲಿ ಹಾಸನ ಹಿರಿಯೂರು ಕಾರಿಡಾರ್ ಯೋಜನೆಯಡಿ ಭೂಮಿ ಕಳೆದುಕೊಳ್ಳುತ್ತಿರುವ ಸಂತ್ರಸ್ತ ರೈತರುಗಳ ಹೋರಾಟ ಸಮಿತಿಯಿಂದ ಪರ್ಯಾಯ ಭೂಮಿ ಮತ್ತು ನ್ಯಾಯಯುತ ಪರಿಹಾರಕ್ಕೆ ಆಗ್ರಹಿಸಿ ಡಿಸಿ ಕಚೇರಿ ಮುಂದೆ ಪ್ರತಿಭಟಿಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಲಾಯಿತು.
ಗ್ರಾಮದ ಶಂಕರ್ ಮಾಧ್ಯಮದೊಂದಿಗೆ ಮಾತನಾಡಿ, ನಮ್ಮ ಭೂಮಿ ನಮ್ಮ ಹಕ್ಕು, ಭೂಮಿಗೆ ಭೂಮಿ ಕೊಡಲೇಬೇಕು, ಒಂದೇ ಭಾರತ, ಒಂದೇ ಯೋಜನೆ, ಒಂದೇ ಪರಿಹಾರ ಬೇಕು. ಎಕನಾಮಿಕ್ ಕಾರಿಡಾರ್ ಯೋಜನೆಗೆ ಭೂಸ್ವಾಧೀನ ಪ್ರಕ್ರಿಯೆಯನ್ನು ಈಗಾಗಲೇ ಆರಂಭಿಸಲಾಗಿದೆ. ಈ ಯೋಜನೆಯು ಹಾಸನ, ಅರಸೀಕೆರೆ, ತಿಪಟೂರು, ಚಿಕ್ಕನಾಯಕನಹಳ್ಳಿ ಹಾಗೂ ಹಿರಿಯೂರು ತಾಲೂಕಿನ ನೂರಾರು ಹಳ್ಳಿಗಳ ಮೇಲೆ ಹಾದು ಹೋಗುತ್ತಿದೆ. ಈ ಯೋಜನೆಯು ಹಳೆಯ ರಸ್ತೆಯ ಅಗಲೀಕರಣಕ್ಕಿಂತ ಹೊಸದಾಗಿ ನಿರ್ಮಿಸುತ್ತಿರುವ ಕಾರಣ ಸಾವಿರಾರು ಎಕರೆ ಈ ಯೋಜನೆಗೆ ಭೂಸ್ವಾಧೀನವಾಗುತ್ತಿದೆ. ಈ ಯೋಜನೆಯು ಸರ್ಕಾರಿ ಮತ್ತು ಖಾಸಗಿಯವರ ಸಹಭಾಗಿತ್ವದ ಅಡಿಯಲ್ಲಿ ನಡೆಯುತ್ತಿದೆ. ಇಂತಹ ಯೋಜನೆಗಳಿಗೆ ಎರಡ್ ಸಾವಿರದ ಹದಿಮೂರರ ಭೂಸ್ವಾಧೀನ ಕಾಯ್ದೆ ಪ್ರಕಾರ ಶೇಕಡ ಎಪ್ಪತ್ತರಷ್ಟು ಸಂತ್ರಸ್ತ ರೈತರು ಮತ್ತು ನಾಗರಿಕರ ಒಪ್ಪಿಗೆಯನ್ನು ಪಡೆಯಬೇಕು, ಇಲ್ಲವಾದಲ್ಲಿ ಯೋಜನೆಯನ್ನು ಹಿಂಪಡೆಯಬೇಕು ಎಂದು ಒತ್ತಾಯಿಸಿದರು.
ಹಾಸನ ಹುಳಿಯಾರು ಈ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಏನು ನಮ್ಮ ಈ ರೈತರ ಭೂಮಿನ ಸ್ವಾಧೀನಪಡಿಸ್ಕೊಳ್ತೀನಿ ಅಂತ ಏನು ನೋಟಿಸ್ ಕೊಟ್ಟಿದೆ, ಅವಾರ್ಡ್ ಮಾಡಿದೆ. ಅದು ತುಂಬಾ ಕಡಿಮೆ ಬೆಲೆಗೆ ಅಲ್ಪ ಮೊತ್ತಕ್ಕೆ ಅವಾರ್ಡನ್ನು ಮಾಡಿದೆ. ಆ ಅವಾರ್ಡು ನಮ್ಮ ಈ ದುದ್ದ, ಶಾಂತಿಗ್ರಾಮ, ಗಂಡಸಿ ಹಾಗೂ ಹಿರಿಯೂರು ಇಲ್ಲಿವರೆಗೂ ನೂರ ಹದಿನಾಲ್ಕು ಕಿಲೋಮೀಟರ್ ಅರಸೀಕೆರೆ ತಾಲೂಕುಗಳು ಇವೇನಿದೆ, ಈ ನಮ್ಮ ಅವ್ರ ಅವಾರ್ಡ್ ಕೊಟ್ಟಿರೋದಕ್ಕೆ ನಮ್ಮ ರೈತರದು ಯಾವುದೇ ರೀತಿ ಸಹಮತ ಇಲ್ಲ. ನಾವು ಜಿಲ್ಲಾಧಿಕಾರಿಗಳನ್ನ ನಾಲ್ಕೈದು ಬಾರಿ ಮೀಟ್ ಮಾಡಿದೀವಿ, ಜನಪ್ರತಿನಿಧಿಗಳನ್ನ ನಮ್ಮ ಶಾಸಕರಾಗ್ಬೋದು, ಎಂ ಪಿಗಳಾಗ್ಬೋದು, ಸುಮಾರು ಬಾರಿ ನಾವು ಮೀಟ್ ಮಾಡಿದ್ರು ಕೂಡ ಈ ಸಂತ್ರಸ್ತ ರೈತರ ನೆರವಿಗೆ ಯಾವುದೇ ಸರ್ಕಾರಗಳಾಗ್ಲಿ ಜಿಲ್ಲಾಧಿಕಾರಿಗಳಾಗ್ಲಿ ಯಾರೂ ಕೂಡ ನೆರವಿಗೆ ಬರ್ತಾ ಇಲ್ಲ. ಇವತ್ತು ನಾವು ಬಂದು ಬೀದಿಗೆ ಬಿದ್ದಿದ್ದೀವಿ. ಇವತ್ತು ಒಂದು ನಾವು ಮತದಾನ ಮಾಡಿದ್ರ ಪರಿಣಾಮವಾಗಿ ಇವತ್ತು ನಾವು ಬೀದಿಗೆ ಬಿದ್ದಿದ್ದೀವಿ. ನಾವು ಮುಂಬರ್ತಕ್ಕಂಥ ಲೋಕಸಭಾ ಎಲೆಕ್ಷನ್ ಕೂಡ ನಾವು ಎಲ್ಲ ಯಾವುದೇ ಪಾರ್ಟಿ ರಾಜಕಾರಣ ಅಂತಲೂ ಕೂಡ ನಾವು ಬಹಿಷ್ಕಾರವನ್ನ ಮಾಡ್ಲಿಕ್ಕೆ ನಾವು ನಮ್ಮ ಕಮಿಟಿಯಿಂದ ಒಂದು ಪಕ್ಷಾತೀತವಾಗಿ ಪ್ರತಿಭಟನೆ ಮಾಡಿ ಈ ಲೋಕಸಭಾ ಎಲೆಕ್ಷನ್ ನಾವು ಬಹಿಷ್ಕಾರವನ್ನ ಮಾಡ್ತಾ ಇದೀವಿ. ನಮ್ಮ ರಕ್ತ ಬೇಕಾದ್ರೂ ಕೊಡ್ತೀವಿ, ನಾವು ಯಾವುದೇ ಕಾರಣಕ್ಕೂ ಭೂಮಿನ ಕೊಡೋದಿಲ್ಲ. ಇದು ನಮ್ಮ ವಕ್ಫರಲ್ಲ. ನಮ್ಮ ಇಡೀ ಸಂಘದ ಇಡೀ ನಮ್ಮ ಈ ಸಂತ್ರಸ್ತ ರೈತರ ಪರವಾಗಿ ನಾವು ಹೇಳ್ತಾ ಇದೀವಿ, ಯಾವುದೇ ಕಾರಣಕ್ಕೂ ಕೂಡ ಇವ್ರು ಕೊಡ್ತಕ್ಕಂಥ ಅಲ್ಪ ಮೊತ್ತಕ್ಕೆ ಕೇವಲ ಹೊನ್ನಮ್ಮನಹಳ್ಳಿ, ಹಲಸನಹಳ್ಳಿ ಮತ್ತೆ ಮಾಯಸಮುದ್ರ ಈ ಗ್ರಾಮಗಳಿಗೆಲ್ಲ ಇಪ್ಪತ್ತೇಳು ಸಾವಿರ ಮೂವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೂವತ್ತು ಸಾವಿರ ರೂಪಾಯಿಗೆ ಒಂದು ಕುಂಟೆನ ಯಾರು ಯಾವ ಸರ್ಕಾರ ತಕೊಡುತ್ತಾ ತಕೊಡ್ಲಿ, ನಮ್ಗೆ ಇಡೀ ಕರ್ನಾಟಕದಲ್ಲೇ ತಕೊಡ್ಲಿ. ನಾವಿಲ್ಲಿ ಏನ್ ಭೂಮಿ ಭೂಮಿ ಕಳ್ಕತಾ ಇದೀವಿ, ಆ ಭೂಮಿಗೆ ನಮಗೆ ನ್ಯಾಯಯುತ ಭೂಮಿ ಬೇಕು, ಭೂಮಿಗೆ ಭೂಮಿ ಕೊಡ್ಲೇಬೇಕು. ಎಲ್ಲಾರ್ಗೂ ಕೂಡ ನೇರ ಖರೀದಿ ಮಾಡ್ತಾರೋ ಜನರಲ್ ಅವಾರ್ಡ್ ಮಾಡ್ತಾರೋ ಅದು ನಮಗೆ ಗೊತ್ತಿಲ್ಲ. ನಮಗೆ ಬೇಕಾಗಿರೋದು ಹೆಚ್ಚಿನ ಪರಿಹಾರ ಬೇಕು. ಇಲ್ಲಿ ಎಲ್ಲಾರ್ದು ರೈತ ಯಾಕೆ ಇದುವರೆಗೂ ಕೂಡ ಈ ರಸ್ತೆ ನೂರ ಹದಿನಾಲ್ಕು ಕಿಲೋಮೀಟರ್ ಹಾದು ಹೋಗ್ತಾ ಇದೆ, ಮೂವತ್ತೆರಡು ಸಾವಿರ ಮರಗಳನ್ನ ಹನನ ಮಾಡ್ತಾ ಇದೆ, ಕಟ್ ಮಾಡ್ತಾ ಇದ್ದಾರೆ. ಈ ಪರಿಸರ ಇಲಾಖೆ ಏನಾಗಿ ಸತ್ತೋಗಿದ್ಯಾ? ಏನಾಗಿದೆ? ಮೂವತ್ತೆರಡು ಸಾವಿರ ಮರಗಳು ಹಾಳಾಗಿದೆ. ತೆಂಗಿನ ಮರಕ್ಕೆ, ಅಡಿಕೆ ಮರಕ್ಕೆ, ನಮ್ಮ ರೈತರ ಜೀವನಾಡಿ ತೆಂಗು, ಅದಕ್ಕೆ ನ್ಯಾಯಯುತ ಇಷ್ಟು ಒಂದು ಮರಕ್ಕೆ ಎಷ್ಟು ಬೆಲೆ ಕೊಡ್ತೀವಿ ಅಂತ ಕೂಡ ಯಾವುದೇ ಅವಾರ್ಡ್ನಲ್ಲೂ ಕೂಡ ತಿಳಿಸಿಲ್ಲ. ನಮ್ಮ ರೈತ ಇವತ್ತು ಏನಾಗ್ಬೇಕು? ಬೀದಿಗೆ ಬಂದು ಇವತ್ತು ಜಮೀನ ಕಳ್ಕೊಂಡು ದಿಕ್ಕಾಪಾಲಾಗಿ ಹೋಗ್ತಾ ಇದ್ದಾರೆ.
ಪ್ರತಿಭಟನೆಯಲ್ಲಿ ಸಂತ್ರಸ್ತ ರೈತರುಗಳ ಹೋರಾಟ ಸಮಿತಿಯ ಗ್ರಾಮಸ್ಥರಾದ ಮಹೇಂದ್ರ, ಚಂದ್ರೇಗೌಡ, ರಮೇಶ್, ಶಶಿಧರ್, ಲೋಕೇಶ್, ಜಯಣ್ಣ, ರಾಧಮ್ಮ, ರಂಗಯ್ಯ ಉಪಸ್ಥಿತರಿದ್ದರು.
ನಾಗತವಳ್ಳಿ ಗ್ರಾಮದ ಬಳಿ ಇರುವ ಜಾಗದಲ್ಲಿ ಉದ್ಯಾನವನಕ್ಕೆಂದು ಮೀಸಲಿಟ್ಟ ಎರಡು ಎಕರೆ ಜಾಗವನ್ನ ಇಲಾಖಾ ಅಧಿಕಾರಿಗಳು ಉದ್ದಿಮೆದಾರರಿಗೆ ಜಾಗ ಮಾರಾಟ ಮಾಡಿದ್ದು, ಇಲ್ಲಿದ್ದ ಗಣಪತಿ ದೇವಸ್ಥಾನವನ್ನ ಉರುಳಿಸಿದ್ದು, ಇದನ್ನ ಖಂಡಿಸಿ ಹೊಳೆನರಸೀಪುರ ರಸ್ತೆ ಬಳಿ ಇರುವ ಕೆಐಡಿಇಬಿ ಕಚೇರಿ ಮುಂದೆ ನೂರಾರು ಜನ ಗ್ರಾಮಸ್ಥರು ನ್ಯಾಯ ನೀಡಬೇಕೆಂದು ಆಗ್ರಹಿಸಿ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು.
ಗ್ರಾಮ ಪಂಚಾಯತ್ ಸದಸ್ಯ ಹಾಗೂ ಕಾರ್ಮಿಕ ಸಂಘದ ಜಿಲ್ಲಾಧ್ಯಕ್ಷ ದೇವರಾಜು ಮಾಧ್ಯಮದೊಂದಿಗೆ ಮಾತನಾಡಿ, ಸರ್ಕಾರಿ ಗೋಮಾಳವನ್ನು ಕೆಐಇಡಿಬಿಐರವರು ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಹೊಳೆನರಸೀಪುರ ರಸ್ತೆ ಕೈಗಾರಿಕಾ ಪ್ರದೇಶವನ್ನು ವಹಿಸಿಕೊಂಡಿದ್ದು, ಅಂದಿನಿಂದ ಎರಡು ಎಕರೆ ಜಾಗವನ್ನು ಉದ್ಯಾನವನಕ್ಕೆಂದು ಮೀಸಲಿಟ್ಟಿದ್ದರು. ಆದರೆ ಈಗ ಉದ್ದಿಮೆದಾರರಿಗೆ ಪಾರ್ಕ್ ಜಾಗ ಮಾರಾಟ ಮಾಡಿದ್ದಾರೆ. ಪಾರ್ಕ್ ಜಾಗ ಬಿಡುವವರೆಗೂ ನಾವುಗಳು ಇಲ್ಲಿಂದ ಹೋಗುವುದಿಲ್ಲ. ಗೋಮಾಳ ಜಾಗವನ್ನು ಪಾರ್ಕಿಗೆ ಕೊಡಬೇಕು. ನ್ಯಾಯ ಸಿಗದಿದ್ದರೆ ಹತ್ತಾರು ಹಳ್ಳಿಯಿಂದ ಬಂದು ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಮುನ್ನೆಚ್ಚರಿಕೆ ಕ್ರಮವಾಗಿ ಕೆಐಇಡಿಬಿಐ ಕಚೇರಿ ಮುಂದೆ ಹೆಚ್ಚಿನ ಪೊಲೀಸ್ ಬಿಗಿ ಬಂದೋಬಸ್ತ್ ಮಾಡಲಾಗಿತ್ತು.
ಸರ್ವೆ ನಂಬರ್ ಐವತ್ನಾಲ್ಕರಲ್ಲಿ ಕೆ ಡಿ ಬಿ ಜಾಗ ಅಕ್ವೈರ್ ಆಗಿತ್ತು, ಸರ್ಕಾರಿ ಗೋಮಾಳದು. ಕೆ ಡಿ ಬಿ ಏನ್ ಮಾಡಿದ್ರು ಅಂದ್ರೆ, ಇದೇನು ತೊಂಬತ್ಮೂರರಲ್ಲಿ ಇದು ವಹಿಸ್ಕೊಂಡ್ರು ಜಾಗ ಎಲ್ಲನೂ, ಅವಾಗಿಂದ ಪಾರ್ಕ್ ಅಂತ ಇದು ಮೀಸಲಿಟ್ಟಿದ್ರು ಜಾಗವ. ಇದಕ್ಕೆ ಈಗ ಏನ್ ಮಾಡಿದ್ದಾರೆ, ಡಂಪ್ ಮಾಡೋಕೆ ಜಾಗ ಬಸ ನಡೀತಾ ಇದೆ. ಆ ನಾಲ್ಕು ಎಕರೆ ಜಾಗದಲ್ಲಿ ಡಂಪ್ ಮಾಡೋ ಜಾಗದಲ್ಲಿ ತಗೋಗ್ಬಿಟ್ಟು ಪಾರ್ಕ್ ಇಟ್ಟಿದ್ದಾರೆ. ಎರಡು ಎಕರೆ ಡಂಪ್ ಮಾಡೋ ಜಾಗ, ಎರಡು ಎಕರೆ ಕ್ಯಾನ್ಸಲ್ ಮಾಡಿಬಿಟ್ಟು ಅದ್ರಲ್ಲಿ ಎರಡು ಎಕರೆ ಪಾರ್ಕಿಗೆ ಕೂರಿಸಿದ್ದಾರೆ. ಡಂಪ್ ಮಾಡೋ ಜಾಗಕ್ಕೆ ಮೀಸಲಿಟ್ಟಿರೋ ಜಾಗ, ಅದು ಡಂಪ್ ಮಾಡೋಕೆ ಇಟ್ಟಿರೋ ಜಾಗ ಸರಿ ಇದು ಮಾಡಿರೋಕೆ ಈ ಪಾರ್ಕ್ ಜಾಗ ತಗೋಗ್ಬಿಟ್ಟು ಅಲ್ಲಿ ಕೂರಿಸ್ಬಿಟ್ಟು ಇಲ್ಲಿಗೆ ಯಾರಿಗೋ ಒಬ್ಬನಿಗೆ ಉದ್ಯಮಿಗೆ ಏನ್ ಲಂಚ ಥರ ತಗೊಂಡು ಮಾರಾಟ ಮಾಡಿ ಎರಡು ಎಕರೆ ಮಂಜೂರು ಮಾಡಿದ್ದಾರೆ. ನಾವು ಆ ಪಾರ್ಕ್ ಎಲ್ಲಿ ಗಂಟ ಹೋರಾಟ ಅಂದ್ರೆ ಪಾರ್ಕ್ ಇಡೋ ಗಂಟ ನಾವು ಹೋಗಲ್ಲ. ಎಲ್ಲಿವೆ ಯಾವ ಕೋರ್ಟಿಗೆ ಹೋಗಲ್ಲ. ಕೋರ್ಟ್ ಗೆಲ್ಬೇಕಾಯ್ತು ಅವರು. ಎರಡು ಕೋರ್ಟಲ್ಲಿ ಕೆ ಡಿ ಬಿ ಅಂತ ಇದೆ.
ಪಾರ್ಕಿಗೆ ಅಂತ ಇದೇ ಇದೆ ಎರಡು ಕೋಟಲ್ಲಿ. ಇನ್ನು ಮೂರನೇ ಕೋಟಿಗೆ ಹೋದ್ನಲ್ಲ ಕೆ ಡಿ ಬಿ ಯಾರು ಲಾಯರ್ ಇದ್ದ ಕಳ್ಳ, ಅವ್ನು ಹೋಗಿಲ್ಲ. ಅವನು ದುಡ್ಡು ತಗೊಬಿಟ್ಟು ಮಿಂಗ್ ಮಿಂಗಲ್ ಆಗ್ಬಿಟ್ಟು ಅವ್ನು ಹೋಗಿಲ್ಲ. ಯಾವನ್ ಕೆ ಡಿ ಬಿ ಲಾಯರ್ ಇಟ್ಕೊಂಡಿರ್ತಾರೆ ಅಂತ ಕಳ್ಳರು ಹೋಗಲ್ಲ, ಮಿಂಗಲ್ ಆಗ್ಬಿಟ್ಟು ಅದಕ್ಕೆ ಇದು ಜಡ್ಜ್ಮೆಂಟಿಗೆ ಹೋಗಿ ಇಲ್ಲ. ಅದಕ್ಕೆ ಅದರಿಂದ ಜಡ್ಜ್ಮೆಂಟ್ ಕಾಪಿಯ ಯಾವನೋ ಉದ್ಬಿ ಜಗದೀಶನವ್ರಿಗೆ ಮಾಡ್ಕೊಟ್ಟಿದ್ದಾರೆ. ನಾವು ಅದು ಬುಡಗಂಟ ಅಲ್ಲಿಂದ ಹೋರಾಟ ಇಲ್ಲಿಂದ ನಿಲ್ಸೋದು, ಇಲ್ಲಿಂದ ಎದ್ದೋಗೋದೇ ಇಲ್ಲ. ಅವ್ರು ಬಂದು ಆ ಪಾರ್ಕಿಗೆ ಅಂತ ಮೀಸಲಿಟ್ರೆ ಇಲ್ಲಿಂದ ಎದ್ದೋಗೋದು. ಇಲ್ಲಿಂದ ಅಲಾಟ್ಮೆಂಟ್ ಆಗಿತ್ತು ಅವರಿಗೆ. ಮತ್ತೆ ಸಿದ್ದರಾಮಯ್ಯನವರು ಅಧಿವೇಶನ ಕ್ಯಾನ್ಸಲೇಷನ್ ಮಾಡ್ಬಿಟ್ಟು ವಾಪಸ್ ತಗೊಂಡರೆ. ವಾಪಸ್ ತಗೊಂಡು ಅದು ಹೆಂಗಿತ್ತು ಮೊದಲಂತೆ ಕಾಪಾಡಿ ಪಾರ್ಕ್ ಅಂತ ಮೀಸಲಿಡಿ ಅಂತೇಳಿ ಆದೇಶ ಮಾಡಿಸಿದ್ದಾರೆ. ಆದ್ರೂ ಮತ್ತೆ ಅವ್ರು ಕೋರ್ಟಿಗೆ ಹೋಗ್ದಲೆ ಅವ್ರಂತ ಮಾಡಿರೋದು. ಈ ಕೆ ಡಿ ಬಿ ಯಾರು ಅಧಿಕಾರಿ ಇಟ್ಕೊಂಡ್ರೆ ಒಬ್ಬ ಲಾಯರ್ ಅನ್ನೋನು ಅವನು ವಾದ ಮಾಡ್ದಲೆ ಅದು ಆ ಥರ ಇರೋದು. ಆ ಜಡ್ಮೆಂಟ್ ಕಾಪಿಲಿ ಅವ್ನಿಗೆ ಹಾಗೇ ಇಲ್ಲ. ಆದ್ರೂ ಏನಂತ ಯಾರು ಹೋಗೋದಕ್ಕೆ ಬಂದ್ರೆ ಮಾಡ್ಬೋದಾಯ್ತು. ಇವರು ಜಡ್ಮೆಂಟ್ಗೆ ಹೋಗ್ದಾರೆ ಅವನಂತ ಆಗಿದೆ. ಆದ್ರೂ ನಾವು ಹೋರಾಟ ಜಡ್ಮೆಂಟ್ ಕಾಪಿಯನ್ನು ಕೇಳಲ್ಲ. ನಾವು ಗೋಮಳ ಜಾಗ, ಆ ಗೋಮಳ ಜಾಗ ಈಗ ಪಾರ್ಕ್ ಅಂತ ಐತೆ, ಪಾರ್ಕ್ ಅಂತ ಇಡ್ಬೇಕಷ್ಟೇ.
ಜಡ್ಜ್ಮೆಂಟ್ ಅಲ್ಲಿ ಮೀಟಿಂಗ್ ಅಲ್ಲಿ ಇಟ್ಟು ಪರಿಶೀಲನೆ ಮಾಡಿ ಕೊಡಿ ಅಂತ ಹೇಳಿರೋದು ಅವನು.
ಮೀಟಿಂಗ್ ಅಲ್ಲಿ ಪಾಸ್ ಆಗಿ ಎದ್ದೋಗಲ್ಲ. ಅವ್ರು ಏನ್ ಮಾಡ್ತಾರೆ, ನಾ ಕೇಸ್ ಹಾಕ್ತಾರೋ ಒಳಗೆ ಇಷ್ಟು ಜನ ತಗೋ, ನಾವೇನು ಕೇಸ್ ಹಾಕೋದ್ ಬೇಡ, ನಾವೇ ಕೂತ್ಕೋತೀವಿ, ಎಲ್ಲರಿಗೂ ಊಟ ಹಾಕ್ಲಿ. ನಾವೇನು ಇಲ್ಲೇನು ಹೊಡೆದಾಟ ಮಾಡಕ್ ಬಂದಿಲ್ಲ. ಡೈರೆಕ್ಟ್ ಎಲ್ಲ ಹೋಗಿ ಅಂದ್ರೆ ಅಲ್ಲಿಗೆ ಹೋಗ್ತೀವಿ. ಡೈರೆಕ್ಟ್ ಸ್ಟೇಷನ್ ತಕ್ಕ ಜೈಲಿಗೆ ಕೊಡ್ತಾರೆ, ಅಲ್ಲೇ ಕೂತ್ಕೊಂಡು ಅಲ್ಲೇ ಇರ್ತೀವಿ. ಇಲ್ಲಿವರೆಗೂ ಹದಿನೈದು ದಿನ ಐತೆ, ಯಾವುದೇ ಅಧಿಕಾರಿಗಳು ಬಂದಿಲ್ಲ, ಯಾವ ಫಾರೆಸ್ಟ್ ಆಫೀಸರ್ ಬಂದಿಲ್ಲ. ಆ ಗಿಡ ಕಿತ್ತಾಕಿದ್ದಾರೆ, ದೇವಸ್ಥಾನ ಕಿತ್ತಾಕಿದ್ದಾರೆ.
ಪ್ರತಿಭಟನೆಯಲ್ಲಿ ಗ್ರಾಮದ ವಿಶ್ವನಾಥ್, ಶೇಖರ್, ಮಂಜುಳಮ್ಮ, ಗಿಡ್ಡಮ್ಮ, ರೇಣುಕಾ, ಚಂದ್ರಿಕಾ, ಸುಶೀಲಾ, ಕನಕ, ಲಕ್ಷ್ಮಮ್ಮ, ಕುಮಾರಿ, ನಂಜೇಗೌಡ ಉಪಸ್ಥಿತರಿದ್ದರು.
ಮಾರ್ಚ್ ಒಂದರಂದು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಎನ್ ರಾಜಣ್ಣ ಹಾಗೂ ಜನಪ್ರತಿನಿಧಿಗಳಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಸ್ಮಾರಕ ವಸ್ತು ಸಂಗ್ರಹಾಲಯ ಸಂಶೋಧನಾ ಕೇಂದ್ರದ ಶಂಕುಸ್ಥಾಪನೆ ಸಮಾರಂಭ ನಡೆಯಲಿದ್ದು, ಎಲ್ಲರಿಗೂ ಸ್ವಾಗತ ಮಾಡುವುದಾಗಿ ಶ್ರೀಧರ್ ಕಲಿವೀರ್ ತಿಳಿಸಿದರು.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಹಾಗೂ ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಎನ್ ರಾಜಣ್ಣ ಮತ್ತು ಜನಪ್ರತಿನಿಧಿಗಳು ಸ್ಮಾರಕದ ಅಡಿಗಲ್ಲು ಸಮಾರಂಭಕ್ಕೆ ಆಗಮಿಸುತ್ತಿದ್ದು, ಹಾಸನ ಜಿಲ್ಲೆಯ ನಾಲ್ಕೂವರೆ ಲಕ್ಷ ಜನ ಪರಿಶಿಷ್ಟ ಜಾತಿಗಳು ಸೇರಿದಂತೆ ಪರಿಶಿಷ್ಟ ವರ್ಗ, ಹಿಂದುಳಿದ ವರ್ಗ, ಧಾರ್ಮಿಕ ಅಲ್ಪಸಂಖ್ಯಾತರು, ಎಲ್ಲ ಪ್ರಜೆಗಳು ರಾಜ್ಯ ಸರ್ಕಾರಕ್ಕೆ ಅಭಿನಂದನೆಯನ್ನು ಸಲ್ಲಿಸಲು ಬಯಸುತ್ತೇವೆ. ಹಾಸನದಲ್ಲಿ ಒಂದು ಶತಮಾನದ ಹಿಂದೆ ಮೈಸೂರಿನ ಮಹಾರಾಜರಾದ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಅಸ್ಪೃಶ್ಯ ಜಾತಿಗಳ ಶಿಕ್ಷಣಕ್ಕಾಗಿ ಉಚಿತ ವಸತಿ ಶಾಲೆಯಾದ ಕರ್ನಾಟಕ ಬೋರ್ಡಿಂಗ್ ಹೋಮ್ ಅನ್ನು ಸ್ಥಾಪಿಸಿದ್ದು, ಅದು ಇಂದಿಗೂ ವಿರಾಜಮಾನವಾಗಿದ್ದು, ಸದರಿ ಸ್ಥಳಕ್ಕೆ ಅಡಿಗಲ್ಲು ಸಮಾರಂಭಕ್ಕಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಭೇಟಿ ನೀಡುತ್ತಿದ್ದಾರೆಂದು ತಿಳಿದು ಬಂದಿದ್ದು, ಜಿಲ್ಲೆಯ ಜನತೆಗೆ ಸಂತೋಷ ಮತ್ತು ಹೆಮ್ಮೆ ತಂದಿದೆ ಎಂದು ಹೇಳಿದರು.
ಮಾನ್ಯ ಉಸ್ತುವಾರಿ ಸಚಿವರು ರಾಜಣ್ಣವರು ಹಾಗೂ ಎಲ್ಲ ಜನಪ್ರತಿನಿಧಿಗಳು ಶಿಷ್ಟಾಚಾರದ ಪ್ರಕಾರ ಅವರನ್ನು ಅಭಿನಂದಿಸ್ತೀವಿ. ಈ ಅಡಿಗಲ್ಲು ಸಮಾರಂಭ ಸರ್ಕಾರನೇ ಅಲ್ಲಿ ಸರ್ಕಾರದಿಂದ ಬಸ್ಸುಗಳು ಮತ್ತು ಮಧ್ಯಾಹ್ನದ ಉಪಹಾರದ ವ್ಯವಸ್ಥೆ ಮಾಡಿದ್ದಾರೆ, ಅದಕ್ಕೆ ಧನ್ಯವಾದಗಳನ್ನು ಹೇಳ್ತೀವಿ. ಅದೇ ರೀತಿ ನಾವು ಜಿಲ್ಲೆಯ ಎಲ್ಲ ಜಾತಿಯ ಜನರಿಗೂ ಕೂಡ ನಾವು ವಿನಂತಿ ಮಾಡ್ತೀವಿ. ಸಂವಿಧಾನ ಶಿಲ್ಪಿ, ಸಂವಿಧಾನವನ್ನು ಬರೆದ ಅಂಬೇಡ್ಕರ್ ಅವರು ನಡೆದಾಡಿದಂತಹ ಒಂದು ಹಾಸನದ ಜಾಗ, ಆ ದೃಷ್ಟಿಯಿಂದ ಹಾಸನ ಒಂದು ಚರಿತ್ರಾರ್ಹವಾದ ಐತಿಹಾಸಿಕವಾದ ಪಟ್ಟಿಯಲ್ಲಿ ಭಾರತದಲ್ಲೇ ಅದು ಈ ಪಟ್ಟಿಯಲ್ಲಿ ಬರ್ತಾ ಇದೆ. ಎರಡು ಕಾರಣ, ಒಂದು ನಾಲ್ವಡಿಯವರು ಕಾಲಿಟ್ಟ ಜಾಗ, ಶಾಲೆ ಕೊಟ್ಟದ್ದು. ಎರಡು, ಅಂಬೇಡ್ಕರ್ ಅವರು ನಡೆದಾಡಿದಂತಹ ಊರು ಹಾಸನ. ಮೂರನೇದು ಬಹಳ ಮುಖ್ಯವಾದದ್ದು, ಇಡೀ ಭಾರತ ದೇಶಕ್ಕೆ ಸಂಬಂಧಪಟ್ಟಿದ್ದು, ಏನು ಮೌರ್ಯ ಸಾಮ್ರಾಜ್ಯವನ್ನು ಸಂಸ್ಥಾಪನೆ ಮಾಡಿದರು. ಆರ್ಯರ ದೇಶವನ್ನು ವಶಪಡಿಸಿಕೊಂಡಾಗ ಬುದ್ಧರ ಅನು ಅನುಯಾಯಿ, ಬುದ್ಧರ ಬೋಧನೆಯ ಪ್ರಕಾರ ಜಾಗೃತಗೊಂಡಂತಹ ಮೂಲ ನಿವಾಸಿಗಳು, ಏನೀಗ S C S T O B C ಅಂತೀವಿ, ಇವರೇ ಮೂಲ ನಿವಾಸಿಗಳು. ಅಂಬೇಡ್ಕರ್ ಅವರು ದಾಖಲೆ ಮಾಡ್ತಾರೆ ಅವ್ರ ಗ್ರಂಥದಲ್ಲಿ. ಮೌರ್ಯ ಸಾಮ್ರಾಜ್ಯವನ್ನು ಸಂಪಾ ಸಂಸ್ಥಾಪಕ ಮಾಡಿದಂತಹ ಚಂದ್ರಗುಪ್ತ ಮೌರ್ಯರು, ಅಶೋಕ ಮೌರ್ಯರ ಮಮ್ ತಾತ, ಅವರು ಸತ್ತೋಗಿರೋದು ಹಾಸನ ಜಿಲ್ಲೆ. ಇದು S C S T O B C religious minorities ಮತ್ತು ಎಲ್ಲಾ ಜಾತಿಯವರಿಗೂ ಕೂಡ ಹೆಮ್ಮೆ ಹೆಮ್ಮೆ ತರುವಂಥದ್ದು.
Like mindeds, like mindeds, just like mindeds.
Like minded all all communities ಬಹಳ ಹೆಮ್ಮೆ ತರುವಂತಹ ವಿಚಾರ. ಮೌರ್ಯ ಸಾಮ್ರಾಜ್ಯದ ಸಂಸ್ಥಾಪಕ ಚಂದ್ರಗುಪ್ತ ಮೌರ್ಯರು ಸತ್ತೋಗಿರೋದು ಹಾಸನ ಜಿಲ್ಲೆಯಲ್ಲಿ. ಅದಕ್ಕೆ ಚಂದ್ರಗುಪ್ತ ಮೌರ್ಯರ ಒಕ್ಕೂಟವನ್ನು ನಾವು ಮಾಡಿಕೊಂಡು ಎಲ್ಲ ಜಾತಿ ಜನಾಂಗದವ್ರನ್ನೂ ನಾವು ವಿನಂತಿ ಮಾಡ್ತಾ ಇದ್ದೀವಿ, ಚಂದ್ರಗುಪ್ತ ಮೌರ್ಯರ ಸಮಾಧಿ ಇರುವ ಹಾಸನವನ್ನ ವಿಶ್ವದ ಭೂಪಟದಲ್ಲಿ ತರಲಿಕ್ಕೆ ಒಂದು ಸ್ಮಾರಕವನ್ನು ಮಾಡೋದು ಬೇಡವೇ? ನಾವು ಹಾಸನ ಜಿಲ್ಲೆಯವರಿಗೆ ಇತಿಹಾಸದ ಪ್ರಜ್ಞೆ ಇದೆ. ಎಲ್ಲ ರಾಜಮನೆತನಗಳಿಗಿಂತ ಮೊದಲ ಮೂಲ ಮನೆತನ, the oldest is Mauryas. ಕಂಡಂತಹ ಒಂದು ಪ್ರಗತಿಪರ ಮುಖ್ಯಮಂತ್ರಿಗಳ ಸಾಲಿನಲ್ಲಿ ಸಿದ್ದರಾಮಯ್ಯನವರು ಒಬ್ಬರು. ಸಿದ್ದರಾಮಯ್ಯನವರು ಅನೇಕ ಪ್ರಗತಿಪರ ಮುಖ್ಯಮಂತ್ರಿಗಳು ಬಂದಿದ್ದಾರೆ, ಅದರಲ್ಲಿ ಸಿದ್ದರಾಮಯ್ಯನವರು ಒಬ್ಬರು ಪ್ರಮುಖ. ಸಿದ್ದರಾಮಯ್ಯನವರು, ರಾಜಣ್ಣ ಮತ್ತು ಎಲ್ಲ ಪಕ್ಷದ ಜನಪ್ರತಿನಿಧಿಗಳು ಶಿಷ್ಟಾಚಾರ ಇದೆಯಲ್ಲ, ಅಲ್ಲಿ ಅಲ್ಲಿ ಬರಲಿ. It gives a message to entire India.
ಪತ್ರಿಕಾಗೋಷ್ಠಿಯಲ್ಲಿ ಅಂಬೇಡ್ಕರ್ ನಾಲ್ವಡಿ ಹೋರಾಟ ಸಮಿತಿ ರಾಜ್ಯ ಕಾರ್ಯದರ್ಶಿ ವಿಜಯ್ ಕುಮಾರ್ ಬಾಗಿವಾಳ್, ರಾಜ್ಯ ಉಪಾಧ್ಯಕ್ಷ ಕೃಷ್ಣದಾಸ್, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಮಾದಿಗ ದಂಡೋರ ಮಹಾಸಭಾ ಅಧ್ಯಕ್ಷ ಶಂಕರರಾಜು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಮಿತಿಯ ಅಂಬೂಗ ಮಲ್ಲೇಶ್, ಹೋರಾಟ ಸಮಿತಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹರೀಶ್ ಉಳುವಾರೆ, ಅಖಿಲ ಕರ್ನಾಟಕ ರಾಜ್ಯ ಉಪಾಧ್ಯಕ್ಷ ಎಂವಿ ಗೋವಿಂದರಾಜು ಉಪಸ್ಥಿತರಿದ್ದರು.
ಕರ್ನಾಟಕಕ್ಕಾಗಿ ನಾವು ಎನ್ನುವ ಶೀರ್ಷಿಕೆಯಲ್ಲಿ ಫೆಬ್ರವರಿ ಹತ್ತೊಂಬತ್ತರಿಂದ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಕೆಆರ್ಎಸ್ ಪಕ್ಷವು ರಾಜ್ಯವ್ಯಾಪಿ ಜನಜಾಗೃತಿ ಬೈಕ್ ಜಾಥಾವನ್ನು ಹಮ್ಮಿಕೊಂಡಿದ್ದು, ಮಾರ್ಚ್ ಒಂದರಂದು ಹಾಸನ ನಗರಕ್ಕೆ ಆಗಮಿಸಲಿದೆ ಎಂದು ಪಕ್ಷದ ಜಿಲ್ಲಾಧ್ಯಕ್ಷ ಉಮೇಶ್ ಬೆಳಗುಂಬ ತಿಳಿಸಿದರು.
ಪತ್ರಿಕಾಗೋಷ್ಠಿಯಲ್ಲಿ ಮಂಗಳವಾರ ಮಾತನಾಡಿ, ರಾಜ್ಯದ ಏಕೈಕ ಪ್ರಾಮಾಣಿಕ ಮತ್ತು ಪ್ರಾದೇಶಿಕ ಪಕ್ಷವಾದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನು ಬೆಂಬಲಿಸಿ ಎಂದು ರಾಜ್ಯದ ಜನರನ್ನು ಕೋರಲು ಹಾಗೂ ಸ್ವಚ್ಛ, ಪ್ರಾಮಾಣಿಕ, ಜನಪರ ಪ್ರಾದೇಶಿಕ ರಾಜಕಾರಣದ ಕುರಿತು ಜನಜಾಗೃತಿ ಮೂಡಿಸಲು ಎರಡ್ ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿ ಹತ್ತೊಂಬತ್ತರಿಂದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ಕರ್ನಾಟಕಕ್ಕಾಗಿ ನಾವು ಎನ್ನುವ ಹೆಸರಿನಲ್ಲಿ ರಾಜ್ಯವ್ಯಾಪಿ ಬೈಕ್ ಜಾಥಾವನ್ನು ಹಮ್ಮಿಕೊಂಡಿದೆ. ಇಪ್ಪತ್ತೊಂಬತ್ತು ಜಿಲ್ಲಾ ಕೇಂದ್ರಗಳು ಮತ್ತು ಐವತ್ತಕ್ಕಿಂತ ಹೆಚ್ಚು ತಾಲೂಕು ಕೇಂದ್ರಗಳು ಸೇರಿದಂತೆ ಸುಮಾರು ಎಂಬತ್ತೆರಡು ಪಟ್ಟಣ ಮತ್ತು ನಗರಗಳಲ್ಲಿ ಸಾರ್ವಜನಿಕ ಸಭೆ ನಡೆಸಿದೆ. ಮಾರ್ಚ್ ಒಂದರಂದು ಬೈಕ್ ಜಾಥಾವು ಹಾಸನಕ್ಕೆ ಆಗಮಿಸಿ ನಗರದ ಸಿಟಿ ಬಸ್ ನಿಲ್ದಾಣ ಬಳಿ ಮಧ್ಯಾಹ್ನ ಮೂರು ಗಂಟೆಗೆ ವೇದಿಕೆ ಸಮಾರಂಭ ನಡೆಯಲಿದೆ ಎಂದು ಹೇಳಿದರು.
ಮೂರನೇ ಎರಡನೇ ತಾರೀಕು ಮೂರನೇ ತಿಂಗಳಿಗೆ ಸಮಾರೋಪ ಆಗ್ತಾ ಇದೆ. ಒಂದನೇ ತಾರೀಕು ಇದೆ ಶುಕ್ರವಾರ. ನಮ್ಮ ಬೇಲೂರು ಮಾರ್ಗವಾಗಿ ಚಿಕ್ಕಮಗಳೂರಿಂದ ಬಂದು ಬೇಲೂರು ಮಾರ್ಗವಾಗಿ ನಂತರ ಇಲ್ಲಿ ಒಂದು ಸಭಾ ಕಾರ್ಯಕ್ರಮ ಇರ್ತದೆ ಹಾಸನದಲ್ಲಿ. ಹಳೆ ಬಸ್ ಸ್ಟ್ಯಾಂಡ್ ಭಾಗದಲ್ಲಿ ಒಂದು ಸಾರ್ವಜನಿಕ ಸಭೆ ಉದ್ದೇಶಿಸಿ ಮಾತನಾಡಿ ಮತ್ತೆ ಚನ್ನರಾಯಪಟ್ಟಣ ಮೂಲಕ ಯಡಿಯೂರು ತಲುಪಿ ಮಾರನೇ ದಿನ ಎರಡನೇ ತಾರೀಕು ಅದು ಕೂಡ ಕಾರ್ಯಕ್ರಮ ಸಮಾರೋಪಗೊಳ್ತಾ ಇದೆ. ಏನು ಅಂದ್ರೆ ಈಗ ನಾವು ನಮ್ಮ ಪ್ರತಿ ಸಲ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೂ ಕೂಡ ರಾಜ್ಯವ್ಯಾಪಿ ಮೂರುವರೆ ಸಾವಿರ ಕಿಲೋಮೀಟರ್ ಬೈಕ್ ಜಾಥಾನ ನಮ್ಮ ರಾಜ್ಯಾಧ್ಯಕ್ಷರಾದ ರವಿ ಕೃಷ್ಣಾರೆಡ್ಡಿ ಅವರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದು, ಅದರಿಂದ ನಮ್ಮ ಪಕ್ಷಕ್ಕೆ ಒಂದು ಸಾರ್ವಜನಿಕರು ನಮ್ಮ ಪಕ್ಷ ಸಿದ್ಧಾಂತ ಮೆಚ್ಚಿ ಕೆಲವರು ಸದಸ್ಯರಾದರು, ಒಂದು ಪಕ್ಷಕ್ಕೆ ಅದು ಒಂದು ತುಂಬಾ ಜನರನ್ನ ನಾವು ರೀಚ್ ಆದ್ವಿ. ಅದೇ ತರ ಈಗ ಮುಂಬರುವ ಎಂ ಪಿ ಎಲೆಕ್ಷನ್ ನಲ್ಲಿ ಎಲ್ಲ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲೂ ನಮ್ಮ ಸ್ಪರ್ಧೆ ಮಾಡ್ತಾ ಇದೆ. ಜೊತೆಯಲ್ಲಿ ಮುಂದೆ ಮುಂಬರುವ ಆಗಸ್ಟ್ ಜುಲೈ ಆಗಸ್ಟ್ ನಲ್ಲಿ ಬರೋ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತಿ, ಬಿ ಬಿ ಎಂ ಪಿ ಚುನಾವಣೆಗಳಲ್ಲೂ ಕೂಡ ನಮ್ಮ ಕೆ ಆರ್ ಎಸ್ ಪಕ್ಷದ ಅಭ್ಯರ್ಥಿಗಳು ಸ್ಪರ್ಧೆ ಮಾಡಲಿದ್ದಾರೆ. ಏನು ನಾವು ಏನ್ ಭ್ರಷ್ಟ ಜೆ ಸಿ ಬಿ ಅಂತ ಯಾವಾಗ ನಾವು ಹೇಳ್ಕೊಂಡ್ ಬರ್ತೀವಿ, ಬರೀ ಕುಟುಂಬ ರಾಜಕಾರಣ, ಆರೋಪ ಪ್ರತ್ಯಾರೋಪದಲ್ಲಿ ಮುಳುಗಿರೋಂಥ ಒಂದು ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸ್ವಚ್ಛ ಜನಪರ ರಾಜಕಾರಣ ಮಾಡಬೇಕು ಅಂತ, ಹಣ ಎಂಡ ಹಂಚದೆ ಮಾಡಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಕಳೆದ ವಿಧಾನಸಭಾ ಕ್ಷೇತ್ರದ ಚುನಾವಣಾ ಸಂದರ್ಭದಲ್ಲಿ ನೂರ ತೊಂಬತ್ತೈದು ಅಭ್ಯರ್ಥಿಗಳು ಕೂಡ ನಮ್ಮ ಪಕ್ಷ ಸಿದ್ಧಾಂತ ಮೆಚ್ಚಿ ಅಭ್ಯರ್ಥಿಗಳಾಗಿದ್ರು. ಆ ಅದು ಒಂದು ಜನಪ್ರಿಯತೆಗೆ ಸಾಕ್ಷಿ. ನಾವು ಹಂತ ಹಂತವಾಗಿ ಜನರ ರೀಚ್ ಮಾಡ್ತಾ ಇದೀವಿ. ನಮ್ಮ ಹೋರಾಟ ಏನು ನುಡಿದಂತೆ ಬದ್ಧರಾಗಿ ಕೆಲಸ ಮಾಡ್ಕೊಂಡ್ ಬರ್ತಾ ಇದೀವಿ. ಆ ಒಂದು ಉದ್ದೇಶಕ್ಕೆ ಬೈಕ್ ಜಾಥಾ ಒಂದನೇ ತಾರೀಕು ಬರ್ತಾ ಇದೆ ಇಲ್ಲಿ.
ಪತ್ರಿಕಾಗೋಷ್ಠಿಯಲ್ಲಿ ಕೆಆರ್ಎಸ್ ಪಕ್ಷದ ಉಪಾಧ್ಯಕ್ಷ ಬಿಕೆ ನಾಗರಾಜು, ಅಪ್ಪಣ್ಣ, ಆದೀಶ್, ವಿ ರಮೇಶ್ ಭುವನಹಳ್ಳಿ ಉಪಸ್ಥಿತರಿದ್ದರು.
ಈಗ ಜಾಹೀರಾತು.
ಹೊಳೆಯುವ ನಗು ಮುಖಗಳ ಮಧ್ಯೆ ಕಣ್ಗಳು ಸದಾ ವಿಶೇಷವಾದ್ದನ್ನೂ ಹುಡುಕುತ್ತವೆ. ಅವರ ಒಂದು ಮುಗುಳ್ನಗೆ ಸಂಜೆಯನ್ನು ಅವಿಸ್ಮರಣೀಯವಾಗಿಸುತ್ತವೆ.
ಬಾಲ್ಯದ ಬಾಂಧವ್ಯ ಅದು ಬಲು ಸುಂದರ.
ನೆನಪಿನ ಆ ಕ್ಷಣ ನನಗೆ ನೆನಪಿತ್ತು, ನೀ ಮರೆತಿದ್ದೆ.
And the next contestant is Kajol.
ನೆನಪಿನಂಗಳದಲ್ಲಿ ಸದಾ ಕನವರಿಕೆ.
ಬಾಲ್ಯದ ನನಸಾಗದ ಕನಸುಗಳು.
ನೀನು ಸ್ಕೂಲ್ ಬಿಟ್ಟು ಹೋಗಿದ್ದೆ, ನನ್ನಿಂದ thank you ಹೇಳೋಕೂ ಆಗಿಲ್ಲ. ಹ್ಮ್.
ಈವಾಗ ಅದನ್ನು ನನಸಾಗಿ ಸೋಣ.
ಇದು ತುಂಬಾ ಸುಂದರವಾಗಿದ್ಯಲ್ಲ, ಆದ್ರೆ ನಮ್ಮ ಗೆಳೆತನಕ್ಕಿಂತ ಹೆಚ್ಚಿಲ್ಲ. ಜಾಯ್ ಆಲುಕಾಸ್, ಸಂಬಂಧಗಳು ಹೆಚ್ಚು ಅಮೂಲ್ಯವಿದ್ದವರಿಗೆ. Joy Alukkas, world's favourite jeweller.
ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ, ಹರಡುತ್ತಿರೆ ಸಂತಸ ಮನೆ ಮನೆಯಲ್ಲಿ ಸಂತಸ. ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ ಸಂತಸ.
ಸಂತಸ ಐವಿಎಫ್ ಮತ್ತು ಎಂಡೋ ಸರ್ಜರಿ ಸೆಂಟರ್, ಹಾಸನ ಮತ್ತು ಮೈಸೂರು.
Bhima jewellers fabulous Feb ಕೊಡುಗೆಗಳು ಫೆಬ್ರವರಿ ಎರಡರಿಂದ ಇಪ್ಪತ್ತೊಂಬತ್ತರವರೆಗೆ.
ಈಗ ಪಡೆಯಿರಿ ಚಿನ್ನ ಮತ್ತು ಬೆಳ್ಳಿ ಆಭರಣಗಳ ಮೇಕಿಂಗ್ ಶುಲ್ಕದ ಮೇಲೆ ಎಪ್ಪತ್ತು ಪರ್ಸೆಂಟ್ ವರೆಗಿನ ರಿಯಾಯಿತಿ ಮತ್ತು ವಜ್ರದ ಖರೀದಿಯ ಮೇಲೆ ರೂಪಾಯಿ ಏಳು ಸಾವಿರದ ಇನ್ಸ್ಟೆಂಟ್ ಕ್ಯಾಶ್ ಬ್ಯಾಕ್ ಪ್ರತಿ ಕ್ಯಾರೆಟ್ ಜೊತೆಗೆ ಮೂರು ಲಕ್ಷ ಮೌಲ್ಯದವರೆಗೆ ಉಚಿತ ಗಿಫ್ಟ್ ಕಾರ್ಡ್ ಪಡೆಯಿರಿ.
ಅಷ್ಟೇ ಅಲ್ಲ, ಪ್ರತಿ ಗ್ರಾಂ ಹಳೆ ಚಿನ್ನದ ವಿನಿಮಯದ ಮೇಲೆ ಹೆಚ್ಚುವರಿ ನೂರು ರೂಪಾಯಿ ಪಡೆಯಿರಿ. ನಮ್ಮ ಎಲ್ಲ ಮಳಿಗೆಗಳಲ್ಲಿ ಲಭ್ಯ. ಷರತ್ತುಗಳ ಅನ್ವಯ.
ಪರಿವರ್ತನಾ ಅಕಾಡೆಮಿ ನಮ್ಮ ಹಾಸನ ನಗರದಲ್ಲಿ ಕಳೆದ ಎರಡು ವರ್ಷಗಳಿಂದ ನೀಟ್ ಹಾಗೂ ಸಿಇಟಿ ಪರೀಕ್ಷೆಗಳಲ್ಲಿ ಅತ್ಯಂತ ವಿಶ್ವಾಸಾರ್ಹ ಫಲಿತಾಂಶವನ್ನು ನೀಡುತ್ತಿರುವ ನಮ್ಮ ಹೆಮ್ಮೆಯ ತರಬೇತಿ ಸಂಸ್ಥೆ ಪರಿವರ್ತನಾ ಅಕಾಡೆಮಿಯಲ್ಲಿ ಪ್ರಸ್ತುತ ದ್ವಿತೀಯ ಪಿಯುಸಿ ವಿಜ್ಞಾನ ಪರೀಕ್ಷೆಯನ್ನ ಎದುರಿಸುತ್ತಿರುವ ವಿದ್ಯಾರ್ಥಿಗಳಿಗೆ ಮಾರ್ಚ್ ತಿಂಗಳಿನಲ್ಲಿ ಕ್ರ್ಯಾಶ್ ಕೋರ್ಸ್ ಪ್ರಾರಂಭವಾಗಲಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತಮ ಶ್ರೇಯಾಂಕವನ್ನ ಪಡೆಯುವಲ್ಲಿ ಯಶಸ್ವಿಯಾಗುವಂತೆ ತರಬೇತಿಯನ್ನ ನೀಡಲಾಗುವುದು. ವಿಶಿಷ್ಟ ಕೌಶಲ್ಯವುಳ್ಳ ಉಪನ್ಯಾಸಕರಿಂದ ತರಬೇತಿ ನೀಡಲಾಗುವುದು. ಮಾರ್ಚ್ ಹದಿನೆಂಟರಿಂದ ಏಪ್ರಿಲ್ ಹತ್ತೊಂಬತ್ತರವರೆಗೆ ಸಿಇಟಿ ಕ್ರ್ಯಾಶ್ ಕೋರ್ಸ್ ಹಾಗೂ ಮಾರ್ಚ್ ಹದಿನೆಂಟರಿಂದ ಮೇ ನಾಲ್ಕರವರೆಗೆ ನೀಟ್ ಕ್ರ್ಯಾಶ್ ಕೋರ್ಸ್ ತರಬೇತಿಗಳು ಇರುತ್ತವೆ. ಹೆಣ್ಣು ಮಕ್ಕಳು ಹಾಗೂ ಗಂಡು ಮಕ್ಕಳಿಗೆ ಪ್ರತ್ಯೇಕವಾದ ಹಾಸ್ಟೆಲ್ ಸೌಲಭ್ಯವಿರುತ್ತದೆ. ಹಾಸನ ನಗರದ ವಿದ್ಯಾರ್ಥಿಗಳಿಗೆ ಬಸ್ ಸೌಲಭ್ಯವಿರುತ್ತದೆ. ಪರೀಕ್ಷೆಗಳ ನಂತರವೂ ಸಹ ವಿದ್ಯಾರ್ಥಿಗಳು ಬಯಸಿದ ಕಾಲೇಜುಗಳಲ್ಲಿ ಪ್ರವೇಶಾತಿ ಪಡೆಯುವವರಿಗೆ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಲಾಗುವುದು. ಉತ್ತಮ ಫಲಿತಾಂಶ ಹಾಗೂ ಉಜ್ವಲ ಭವಿಷ್ಯಕ್ಕಾಗಿ ಸಂಪರ್ಕಿಸಿ ಪರಿವರ್ತನಾ ಅಕಾಡೆಮಿ, ಗೌರಿಕೊಪ್ಲು ಮುಖ್ಯರಸ್ತೆ, ವಿದ್ಯಾನಗರ, ಹಾಸನ. ಮೊಬೈಲ್ ಸಂಖ್ಯೆ nine zero one nine four double three zero eight nine ಮತ್ತು nine double zero eight six three seven four double seven ಹಾಗೂ zero eight one seven two seven nine six seven zero five. D Home Furniture and Interior, ಹಾಸನದ ಅತಿ ದೊಡ್ಡ ಫರ್ನಿಚರ್ ಶೋರೂಮ್.
ನಿಮ್ಮ ಕನಸಿನ ಮನೆಯ ಅಂದವನ್ನ ಹೆಚ್ಚಿಸಲು ಹಾಗೂ ಆರಾಮದಾಯಕ ಪೀಠೋಪಕರಣಗಳು ಉತ್ಕೃಷ್ಟ ಗುಣಮಟ್ಟದಲ್ಲಿ ಲಭ್ಯ. ವಿವಿಧ ವಿನ್ಯಾಸದ ಡೈನಿಂಗ್ ಟೇಬಲ್ಗಳು, ಮ್ಯಾಟ್ರೆಸ್ಗಳು, corner sofa, recliner sofa, wooden sofa, ಹಲವು ಮಾದರಿಯ ಕಾಟ್ಗಳು, ವಾರ್ಡ್ರೋಬ್ಗಳು, ಡ್ರೆಸ್ಸಿಂಗ್ ಟೇಬಲ್ಗಳು, ಇನ್ನು ಹಲವಾರು ವೆರೈಟಿಯ ಫರ್ನಿಚರ್ಗಳು ದೊರೆಯುತ್ತವೆ. ಭೇಟಿ ಕೊಡಿ D Home Furniture and Interior, opposite District Stadium, Salagame Road, Hassan. Phone numbers eight one five six nine eight nine triple one, nine five six two nine double five zero two six ಮತ್ತು nine six double three one five two double five two.
ನೀವು ನಿಮ್ಮ ಚಿನ್ನವನ್ನು ಪ್ರಸ್ತುತ ದರದಲ್ಲಿ ಮಾರಾಟ ಮಾಡಬೇಕೇ? ನೀವು ನಿಮ್ಮ ಗಿರವಿ ಇಟ್ಟಿರುವ ಚಿನ್ನವನ್ನು ಬಿಡಿಸಲು ಹಣ ಬೇಕೇ? ಇಂದೇ ಕರೆ ಮಾಡಿ Skanda gold company seven double nine six zero eight double nine six zero. ನೀವು ಗಿರವಿ ಇಟ್ಟಿರುವ ಚಿನ್ನಾಭರಣಗಳನ್ನು ಬಿಡಿಸಿ ಇಂದಿನ ಮಾರುಕಟ್ಟೆ ಬೆಲೆಗೆ ಕೊಂಡುಕೊಳ್ಳುತ್ತಾರೆ ಹಾಗೂ ನಿಮ್ಮಲ್ಲಿರುವ ಹಳೆಯ ಚಿನ್ನವನ್ನು ಪ್ರಸ್ತುತ ಆನ್ಲೈನ್ ದರದಲ್ಲಿ ಕೊಂಡುಕೊಳ್ಳುತ್ತಾರೆ. ಸ್ಕಂದ ಗೋಲ್ಡ್ ಕಂಪನಿ ಕರ್ನಾಟಕದಾದ್ಯಂತ ನಮ್ಮ ಶಾಖೆಗಳು ತೆರೆದಿರುತ್ತದೆ. Skanda gold company, city bus stand ಹತ್ತಿರ, ಎವಿಕೆ ಕಾಲೇಜ್ ರಸ್ತೆ, ಇಂಡಿಯನ್ ಬ್ಯಾಂಕ್ ಪಕ್ಕ, ಹಾಸನ. ಇಂದೇ ಕರೆ ಮಾಡಿ seven double nine six zero eight double nine six zero.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಾರ್ಚ್ ಒಂದರಂದು ಹಾಸನ ನಗರಕ್ಕೆ ಆಗಮಿಸುತ್ತಿರುವುದರಿಂದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಗುತ್ತಿಗೆದಾರರ ಕುಂದುಕೊರತೆಗಳ ಬಗ್ಗೆ ಚರ್ಚಿಸಿ ಮನವಿ ನೀಡಲು ಮಾರ್ಚ್ ಇಪ್ಪತ್ತೆಂಟರಂದು ನಗರದಲ್ಲಿರುವ ಸ್ವಾಭಿಮಾನ ಭವನದಲ್ಲಿ ಸಭೆ ಕರೆಯಲಾಗಿದೆ ಎಂದು ಕರ್ನಾಟಕ ರಾಜ್ಯ ಎಸ್ಸಿ ಮತ್ತು ಎಸ್ಟಿ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಐಕೆ ರಾಮಚಂದ್ರ ತಿಳಿಸಿದರು.
ಪತ್ರಿಕಾಗೋಷ್ಠಿಯಲ್ಲಿ ಮಾರ್ಚ್ ಒಂದರ ಶುಕ್ರವಾರದಂದು ಮುಖ್ಯಮಂತ್ರಿಗಳು ಹಾಸನ ಜಿಲ್ಲೆಗೆ ಆಗಮಿಸುತ್ತಿದ್ದು, ಸ್ವಾಗತಿಸುವ ಮತ್ತು ಪರಿಶಿಷ್ಟ ಜಾತಿ ಮತ್ತು ವರ್ಗದ ಗುತ್ತಿಗೆದಾರರ ಕುಂದುಕೊರತೆಗಳ ಬಗ್ಗೆ ಚರ್ಚಿಸಿ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಲು ಎರಡ್ ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿ ಇಪ್ಪತ್ತೆಂಟರ ಬುಧವಾರ ಹಾಸನ ಜಿಲ್ಲಾ ನೋಂದಾಯಿತ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಗುತ್ತಿಗೆದಾರರು ಸ್ವಾಭಿಮಾನಿ ಭವನ ಹಾಸನ ಇಲ್ಲಿ ಸರಿಯಾಗಿ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸಭೆ ಸೇರಿ ಆರೋಗ್ಯಕರವಾದ ಚರ್ಚೆ ಮಾಡಲಾಗುವುದು ಎಂದು ಹೇಳಿದರು.
ಹದಿನೇಳು ಹದಿನೆಂಟರಲ್ಲಿ ಕಾಂಗ್ರೆಸ್ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹಾಗೂ ಎಚ್ ಸಿ ಮಹದೇವಪ್ಪನವರು ಐವತ್ತು ಲಕ್ಷ ಒಳಪಟ್ಟಂತ ಕಾಮಗಾರಿಗಳಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ನಿರುಕ್ತ ಗುತ್ತಿಗೆದಾರರು ಭಾಗವಹಿಸಿ ತಮ್ಮ ಅಭಿವೃದ್ಧಿ ಮಾಡ್ಕೊಳ್ಳಿ ಅಂದ್ಬಿಟ್ಟು ಭಾರತ ದೇಶದ ಪ್ರಥಮ ಬಾರಿಗೆ ಈ ಕಾನೂನು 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 ಜಾರಿಗೆ ತಂದರು. ಅನಂತರ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಅದೇ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಪುನಃ ಮುಖ್ಯಮಂತ್ರಿ ಆದಮೇಲೆ ಒಂದು ಕೋಟಿವರೆಗೂ ಅದನ್ನು ಮುಂದುವರಿಸಿ ಕಾನೂನಾತ್ಮಕವಾಗಿ ಜಾರಿ ಮಾಡಿ ಟೆಂಡರ್ ಅಲ್ಲಿ ಭಾಗವಹಿಸಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆದುದರಿಂದ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಗುತ್ತಿಗೆದಾರರಲ್ಲಿ ಮನವಿ ಮಾಡೋದೇನೆಂದ್ರೆ, ಇಲ್ಲಿ ನಿರುದ್ಯೋಗಿ ನಮ್ಮ ಮಿತ್ರರು ಈ ಕಾಮಗಾರಿಯಲ್ಲಿ ಭಾಗವಹಿಸಿ ತಮ್ಮ ಅನುಕೂಲಗಳಲ್ಲಿ ಅಭಿವೃದ್ಧಿಯಾಗಲಿ ಅಂತ ಇದೊಂದು ಒಳ್ಳೆ ಉತ್ತಮವಾದ ಕಾನೂನನ್ನ ಜಾರಿ ಮಾಡಿರೋದ್ರಿಂದ ಹಾಸನ ಜಿಲ್ಲೆಗೆ ಇಲ್ಲಿ ಹಲವಾರು ಕಾರ್ಯಕ್ರಮಕ್ಕೆ ಆಗಮಿಸಿರೋದ್ರಿಂದ ಅವರಿಗೆ ನಾವು ನಮ್ಮ ಗುತ್ತಿಗೆದಾರರ ಪರವಾಗಿ ಅಭಿನಂದನೆ ಸಲ್ಲಿಸಬೇಕಾಗಿರೋದ್ರಿಂದ ನಾಳೆ ಬುಧವಾರ ಇಪ್ಪತ್ತೆಂಟಕ್ಕೆ ಸ್ವಾಭಿಮಾನ ಭವನದಲ್ಲಿ ಹನ್ನೊಂದುವರೆಗೆ ಸಾಮಾನ್ಯ ಸಭೆ ಕರೆದಿದ್ವಿ. ಅದನ್ನ ದಯವಿಟ್ಟು ಎಲ್ಲಾ ಗುತ್ತಿಗೆದಾರರು ತಪ್ಪದೇ ಹಾಜರಾಗಿ ತಮ್ಮ ಸಲಹೆಗಳು ನೀಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ರಾಜ್ಯ ಎಸ್ಸಿ ಮತ್ತು ಎಸ್ಟಿ ಗುತ್ತಿಗೆದಾರರ ಸಂಘದ ಉಪಾಧ್ಯಕ್ಷ ಮಲ್ಲಿಗೆವಾಳ್ ದೇವಪ್ಪ, ಪ್ರಧಾನ ಕಾರ್ಯದರ್ಶಿ ಜಿಆರ್ ಹೇಮರಾಜ್ ಉಪಸ್ಥಿತರಿದ್ದರು.
ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪನವರ ಹುಟ್ಟುಹಬ್ಬದ ಅಂಗವಾಗಿ ಅರಸೀಕೆರೆ ನಗರದ ಸರ್ಕಾರಿ ಪ್ರೈಮರಿ ಶಾಲೆಯಲ್ಲಿ ಮಕ್ಕಳೊಂದಿಗೆ ಭಾರತೀಯ ಜನತಾ ಪಾರ್ಟಿ ಅರಸೀಕೆರೆ ಗ್ರಾಮಾಂತರ ಮಂಡಲ ಯುವ ಮೋರ್ಚಾದವರು ಹುಟ್ಟುಹಬ್ಬವನ್ನು ಆಚರಿಸಿದರು.
ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಬಿಎಸ್ ಯಡಿಯೂರಪ್ಪ ರೈತ ನಾಯಕರು ಮತ್ತು ರೈತರ ಪರವಾಗಿ ಮಾಡಿದ ಹತ್ತು ಹಲವಾರು ಪಾದಯಾತ್ರೆಗಳು ಇಡೀ ದೇಶ ಮಾದರಿಯಾಗುವಂತಹ ಐತಿಹಾಸಿಕ ಕೃಷಿ ಬಜೆಟ್ನ ಮಂಡಿಸಿ ಮತ್ತು ಹಲವಾರು ಯೋಜನೆಗಳನ್ನು ರೂಪಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಚೇತನ್ ಜೈನ್, ಸುನಿಲ್ ಶಾಸ್ತ್ರಿ, ಆದರ್ಶ್, ಪುನೀತ್ ಮಹೇಂದ್ರ, ಶಾಲಾ ಆಡಳಿತ ಮಂಡಳಿ ಹಾಗೂ ಶಿಕ್ಷಕ ವೃಂದದವರು ಉಪಸ್ಥಿತರಿದ್ದರು.
ಶ್ರೀಮದ್ ರಂಭಾಪುರಿ ಜಗದ್ಗುರುಗಳ ಅಡ್ಡಪಲ್ಲಕ್ಕಿ ಮಹೋತ್ಸವ ಹಾಗೂ ಧರ್ಮ ಜನಜಾಗೃತಿ ಕಾರ್ಯಕ್ರಮವನ್ನು ನಡೆಸಲಾಗುತ್ತಿದೆ ಎಂದು ಮರಾಠ ಸಮಾಜದ ಅಧ್ಯಕ್ಷ ಶಿವಪ್ಪ ತಿಳಿಸಿದರು.
ಚಂದನಹಳ್ಳಿ ಗ್ರಾಮದಲ್ಲಿ ದಿನಾಂಕ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶ್ರೀ ಕಲ್ಲೇಶ್ವರ ಸ್ವಾಮಿ ದೇವಾಲಯ ಉದ್ಘಾಟನಾ ಸಮಾರಂಭಕ್ಕೆ ಶ್ರೀ ಮ ರಂಭಾಪುರಿ ಮಠದ ಜಗದ್ಗುರುಗಳಾದಂಥ ನಾವು ಜಗದ್ಗುರುಗಳ ಅಡ್ಡಪಲ್ಲಕ್ಕಿ ಉತ್ಸವವನ್ನು ಸರ್ವ ಧರ್ಮ ಜನಾಂಗದವರೆಲ್ಲರೂ ಸೇರಿ ಇಟ್ಟುಕೊಂಡಿರ್ತೇವೆ.
ಸುದ್ದಿಗೋಷ್ಠಿಯಲ್ಲಿ ಪಡುವಳಲು ಹರೀಶ್, ಸೋಮಶೇಖರ್, ಸುನಿಲ್, ಚಂದನಹಳ್ಳಿ, ಕಾಂತರಾಜ್ ಹಾಜರಿದ್ದರು.
ಹಾಸನ ತಾಲೂಕಿನ ದುದ್ದ ಗ್ರಾಮದಲ್ಲಿ ಮೂರು ದಿನಗಳ ಮಕ್ಕಳ ಸಾಹಿತ್ಯ ಸಂಭ್ರಮಕ್ಕೆ ಅದ್ದೂರಿ ಚಾಲನೆ. ಗ್ರಾಮದ ವಿವಿಧ ಸ್ಥಳಗಳಲ್ಲಿ ವಿಭಿನ್ನವಾದ ಮೆರವಣಿಗೆ ನಡೆಸುವುದರ ಮೂಲಕ ಗಮನ ಸೆಳೆದರು.
ಮಕ್ಕಳಿಂದಲೇ ಸೃಜನಾತ್ಮಕ ಕಲೆ ಹೊರಹೊಮ್ಮಿಸಿ ದಾಖಲೆ ಬರೆಯಲು ಮುಂದಾದ ಮಕ್ಕಳ ಸಾಹಿತ್ಯ ಸಂಭ್ರಮದ ಕಲರವ ಹಾಸನದ ಎಲ್ಲ ತಾಲೂಕುಗಳಲ್ಲಿ ನಡೆಯಲಿದ್ದು, ಪಂಚಾಯತಿಯಲ್ಲಿ ಪಂಚಾಯತ್ ರಾಜ್ ಇಲಾಖೆ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಹಾಸನ ಹಾಗೂ ಬಿಜಿಎಸ್ ಹಾಸನ ಇವರ ವತಿಯಿಂದ ಅದ್ಧೂರಿ ಮಕ್ಕಳ ಸಾಹಿತ್ಯ ಸಂಭ್ರಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದುದ್ದ ಇಲ್ಲಿ ಆಯೋಜನೆಗೊಂಡಿದೆ.
ಇದರಲ್ಲಿ ಪಂಚಾಯತ್ ರಾಜ್ ಇಲಾಖೆ ಎಲ್ಲ ಅಧಿಕಾರಿಗಳು, ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ದುದ್ದ ಗ್ರಾಮ ಪಂಚಾಯಿತಿ, ಅಟ್ಟಾವರ ಗ್ರಾಮ ಪಂಚಾಯಿತಿ ಹಾಗೂ ಹೊನ್ನಾವರ ಗ್ರಾಮ ಪಂಚಾಯಿತಿಗಳಿಗೆ ಸೇರಿದ ವಿವಿಧ ಶಾಲೆಗಳಿಂದ ನೂರು ಜನ ವಿದ್ಯಾರ್ಥಿಗಳು ಈ ಸಂಭ್ರಮದಲ್ಲಿ ಭಾಗವಹಿಸಿದ್ದರು.
ಮೈಸೂರು ವಿಭಾಗೀಯ ಮಟ್ಟದ ಕಾರ್ಯಕರ್ತರ ಸಮಾವೇಶ ಮಾರ್ಚ್ ಹನ್ನೆರಡರ ಮಂಗಳವಾರ ಸಕಲೇಶಪುರ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಬಹುಜನ ಸಮಾಜ ಪಾರ್ಟಿ ಜಿಲ್ಲಾಧ್ಯಕ್ಷ ಅತ್ನಿ ಹರೀಶ್ ತಿಳಿಸಿದರು.
ಅರಕಲಗೂಡು ಪಟ್ಟಣದ ಬಿಎಸ್ಪಿ ಕಚೇರಿಯಲ್ಲಿ ಕಾರ್ಯಕರ್ತರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಎಂಟು ಜಿಲ್ಲೆಗಳನ್ನು ಒಳಗೊಂಡಂತೆ ಮೈಸೂರು ವಿಭಾಗೀಯ ಕಾರ್ಯಕರ್ತರ ಸಮಾವೇಶವನ್ನು ಮಾರ್ಚ್ ಹನ್ನೆರಡರ ಮಂಗಳವಾರ ಸಕಲೇಶಪುರ ತಾಲೂಕಿನಲ್ಲಿ ಆಯೋಜಿಸಲಾಗಿದೆ.
ಮೈಸೂರು ವಲಯದಲ್ಲಿ ಬರ್ತವೆ ಎಂಟು ಜಿಲ್ಲೆಗಳು: ಚಾಮರಾಜನಗರ, ಮೈಸೂರು, ಮಂಡ್ಯ, ಕೊಡಗು, ಚಿಕ್ಕಮಗಳೂರು, ಹಾಸನ, ಉಡುಪಿ, ದಕ್ಷಿಣ ಕನ್ನಡ. ಈ ಎಂಟು ಜಿಲ್ಲೆಯ ಕಾರ್ಯಕರ್ತ ಬಂಧುಗಳು ಕೂಡ ಮಾರ್ಚ್ ಹನ್ನೆರಡನೇ ತಾರೀಕು ಸಾವಿರಾರು ಸಂಖ್ಯೆಯಲ್ಲಿ ತಂಡೋಪತಂಡವಾಗಿ ಬಂದು ಸಕಲೇಶ್ಪುರಕ್ಕೆ ಬಹುಜನ್ ಸಮಾಜ ಪಾರ್ಟಿನ ನಾವು ಕೂಡ ಬದುಕಿದೀವಿ. ಇವತ್ತೇನು ಬಹುಜನ್ ಸಮಾಜ ಪಾರ್ಟಿನ ಮುಗಿಸ್ಲಿಕ್ಕೆ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಸಂಚು ಮಾಡ್ತಿದ್ರೆ, ಈ ಸಂಚು ಅದು ಬರೀ ಸುಳ್ಳು. ಈ ಬಹುಜನ್ ಸಮಾಜ ಪಾರ್ಟಿನ ಮುಗಿಸ್ಲಿಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಈ ಬಹುಜನ್ ಸಮಾಜ ಪಾರ್ಟಿ ಯಾವುದೋ ಮನುಷ್ಯನಿಗೆ ಸೇರಿರ್ತಕ್ಕಂಥದ್ದಲ್ಲ. ಬಹುಜನ್ ಸಮಾಜ ಪಾರ್ಟಿ ಇದು ಪ್ರಕೃತಿಗೆ ಸೇರಿರ್ತಕ್ಕಂಥದ್ದು. ಹಾಗಾಗಿ ನೀವು ಎಷ್ಟೇ ಭೂಮಿ ಒಳಗೆ ಉದ್ಗಿಟ್ಟಿದ್ರು ಕೂಡ ಅದು ಮೊಳಕೆಯಾಗಿ ಹೊರೆ ಬರ್ತದೆ. ಅದು ಒಂದಿನ ಬೆಳೆದು ದೊಡ್ಡ ಮರವಾಗಿ ಬೆಳೆದು ಹಣ್ಣುಗಳು ಬೀಳ್ತದೆ ಅಂತ ತೋರಿಸ್ಲಿಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಮಾರ್ಚ್ ಹನ್ನೆರಡನೇ ತಾರೀಕು ಬಹುಜನ್ ಸಮಾಜ ಪಾರ್ಟಿ ಕಾರ್ಯಕರ್ತರು ಬರ್ತಿದ್ರೆ.
ಈ ಸಮಾವೇಶಕ್ಕೆ ಬಿಎಸ್ಪಿ ಪಕ್ಷದ ಕಾರ್ಯಕರ್ತರು ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸಿ ಪಕ್ಷಕ್ಕೆ ಬಲ ತರುವ ಜೊತೆಗೆ ಸಂವಿಧಾನವನ್ನು ಉಳಿಸುವ ನಿಟ್ಟಿನಲ್ಲಿ ಚಳವಳಿ ಅವಶ್ಯಕತೆ ಇದೆ ಎಂದು ಕಾರ್ಯಕರ್ತರಿಗೆ ಕರೆ ನೀಡಿದರು.
ಕಂದಾಯವನ್ನ ಪಾವತಿ ಮಾಡಿ ಅರ್ಜಿ ಸಲ್ಲಿಸಿದ್ದರೂ ಪಿತ್ರಾರ್ಜಿತ ಮಳಿಗೆಯ ಖಾತೆ ಬದಲಾವಣೆ ಮಾಡಿರುವುದಿಲ್ಲ ಎಂದು ಮಾಜಿ ಪುರಸಭಾ ಅಧ್ಯಕ್ಷ ಸಿಟಿ ಅಶೋಕ್ ಕುಮಾರ್ ಆರೋಪಿಸಿದರು.
ಸ್ವಂತ ಕೆಲಸಕ್ಕೆ ನಮ್ಮ ಪಿತ್ರಾರ್ಜಿತ ಆಸ್ತಿ ಪಕ್ಕ ಕರೆಕ್ಟಾಗಿದೆ, ಕಂದಾಯನೂ ಕೂಡ ಕಟ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ತಾತನಿಂದ ನಮ್ಮ ಹೆಸರಿಗೆ ರಿಜಿಸ್ಟರ್ಡ್ ವಿಲ್ಲ ಇರತಕ್ಕಂಥದ್ದನ್ನು ನನಗೆ ಮತ್ತು ನನ್ನ ತಮ್ಮನಿಗೆ ಖಾತೆ ಬದಲಾವಣೆ ಮಾಡಿಕೊಡಿ ಅಂತಂದರೆ ಮಾಡಿಕೊಡ್ತಾ ಇಲ್ಲ ಮಾನ್ಯ ಮುಖ್ಯಾಧಿಕಾರಿಗಳು. ಸೊ ಅದು ನಾನು ಅರ್ಜಿ ಕೊಟ್ಟು ಜನವರಿ ತಿಂಗಳಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜನವರಿ ತಿಂಗಳಲ್ಲಿ ಕೊಟ್ಟಿರೋದು ಅರ್ಜಿ, ಅದು ಕೂಡ ದಾಖಲೆ ಇದೆ. ಅರ್ಜಿ ಕೊಟ್ಟಿರೋದಕ್ಕೆ ಅಕ್ಲೈಮೆಂಟ್ ಇದೆ. ಸೊ ಇದುವರೆಗೂ ಮಾಡಿಕೊಡ್ಲಿಲ್ಲ. ನಾನು ಅಲ್ದು ಅಲ್ದು ಭಾಳ ಬೇಸರ ಆಯಿತು. ನಾಳೆ ನಾಡಿದ್ದು ಅಂದರು. ಆದರೂ ನಾನು ಸೌಜನ್ಯದ ಭಾಳ ಇದಾಗಿ ನಡ್ಕೊಂಡು ಬಂದೆ. ಮತ್ತು ಹಿಂದೆ ಇದ್ದ ಆರ್ ಒ ಮಂಜುನಾಥ್ ಅಂತ ಇದ್ದವರು ಟ್ರಾನ್ಸ್ಫರ್ ಆಗಿ ಹೊರಟೋದ್ರು. ಸೊ ಮತ್ತೆ R I sorry R I transfer ಹೋಗೋದ್ಮೇಲೆ ಮತ್ತೆ ಈಗ ಬಂದಂಥ ಹೊಸಬ್ರಿಗೆ ಹತ್ರ ಹೋಗಿ ಮತ್ತೆ ಹೇಳ್ಕೊಂಡೆ, ಇಲ್ಲ ಬಿಡಿ ನಾನು ಮಾಡಿಕೊಡ್ತೀನಿ ಅಂತ ಹೇಳಿದರು. ಬಂದರು, ಸ್ಥಳ ಪರಿಶೀಲಿಸಿದರು, ಎಲ್ಲ ಕರೆಕ್ಟಾಗಿದೆ, ನಿಮ್ಮದೇ ಆಸ್ತಿ ಅದು, ನಿಮ್ಮದೇನೆ ಮಳಿಗೆಗಳದು, ಎಲ್ಲರಿಗೂ ಒಂದೊಂದು ಮಳಿಗೆ ಬಂದಿದೆ ನಮ್ಮ ತಾತ ಬಿಲ್ ಮಾಡಿರೋದ್ರಲ್ಲಿ. ಸೊ ಅದನ್ನು ರಿಪೋರ್ಟ್ ಹಾಕಿದರು, ಕಂದಾಯನೂ ಕೂಡ ಕಟ್ಟಿಸ್ಕೊಂಡ್ರು ಹತ್ತುವರೆ ಸಾವಿರ ಹತ್ತುವರೆ ಸಾವಿರ.
ಕಟ್ಟಿಸಿ ಎಲ್ಲ ಆದಮೇಲೆ ಚೀಫ್ ಆಫೀಸರ್ ಹತ್ರಗೆ ಈ ಸ್ವತ್ತು ಮಾಡಲಿಕ್ಕೆ ಖಾತೆ ಬದಲಾವಣೆಗೆ ಅಂತ ಸೈನ್ ತಗೊಂಡೋದಲ್ಲಿ ಚೀಫ್ ಆಫೀಸರ್ ನಾನು ಮಾಡಲ್ಲ, ಯಾಕೆ ಸ್ಕೆಚ್ ಮಾಡಿಸ್ಕೊಡಿ ಅಂದರೆ ನಾವು ಒಬ್ಬರು ಪ್ರೈವೇಟ್ನವ್ರು ನಾವು ಸ್ಕೆಚ್ ಮಾಡ್ಕೊಡೋಕ್ಕಾಗುತ್ತಾ ಸರ್ಕಾರಿ ಇದಕ್ಕೆ? ಸರ್ಕಾರಿ ಇಲಾಖೆಯವ್ರು ಅವರೇನೇ ಮಾಡ್ಕೋಬೇಕು. ಎಲ್ಲೆಲ್ಲಿ ಯಾರಿಗೆ ಎಷ್ಟು ಜಾಗ ಹೋಗಿದೆ ಕಳ್ಕೊಂಡು ಕಳ್ಕೊಂಡು ಅದನ್ನು ಎಷ್ಟು ಉಳಿಕೆ ಇದೆ ಅಂತ ಅದನ್ನು ಎಂಟ್ರಿ ಮಾಡಬೇಕಾಗಿರೋದು ಪುರಸಭೆ ಮೂ ಕಚೇರಿ ಅದು ನಿಯಮ. ಸರ್ ನಾನು ಮಾಡ್ಕೊಡ್ಲಿಕ್ಕೆ ಬರೋಲ್ಲ ಸರ್, ನಾನು ಮಾಡಲ್ಲ ಅಂದರು. ಸೊ ಆರ್ ಒ ಅವರು ನಾನು ಮಾಡಿಸ್ಕೊಡ್ತೀನಿ ಸರ್, ನಾನು ಮಾಡಿ ಎಲ್ಲ ರೆಡಿ ಮಾಡ್ತೀನಿ ಅಂದರು. ಆದರೂ ಇದುವರೆಗೂ ಆರ್ ಒ ಅವರು ರೆಸ್ಪಾನ್ಸ್ ಇಲ್ಲ, ಅವರು ಕೂಡ ಮಾಡಿಕೊಟ್ಟಿಲ್ಲ. ನಾ ಇದನ್ನು ಮತ್ತೆ ಯಾವ ದೃಷ್ಟಿ ಏನೋ ಗೊತ್ತಿಲ್ಲ, ದುಡ್ಡಿಗೋಸ್ಕರ ಈ ಥರ ಮಾಡ್ತಾಯಿದ್ರೆ ಮುಖ್ಯಾಧಿಕಾರಿ ಗೊತ್ತಿಲ್ಲ ಸರ್. ತುಂಬ ದುಡ್ಡಿನ ಸಂತೆ ಜಾತ್ರೆ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಪರ್ಯಾಯ ಭೂಮಿ ನ್ಯಾಯಯುತ ಪರಿಹಾರಕ್ಕೆ ಆಗ್ರಹಿಸಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ದುದ್ದ ಶಾಂತಿಗ್ರಾಮ ಗಂಡಸಿ ಹೋಬಳಿ ಗ್ರಾಮಸ್ಥರಿಂದ ಪ್ರತಿಭಟನೆ. ಪಾರ್ಕಿಗೆ ಮೀಸಲಿಟ್ಟ ಜಾಗದ ಉಳಿವಿಗಾಗಿ ನಾಗತವಳ್ಳಿ ಗ್ರಾಮಸ್ಥರಿಂದ ಕೆಐಇಡಿಬಿಐ ಕಚೇರಿ ಮುಂದೆ ಪ್ರತಿಭಟನೆ. ಮತ್ತು ಮಾರ್ಚ್ ಒಂದರಂದು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಸ್ಮಾರಕ ವಸ್ತು ಸಂಗ್ರಹಾಲಯ ಮತ್ತು ಸಂಶೋಧನಾ ಕೇಂದ್ರದ ಶಂಕುಸ್ಥಾಪನೆ ಸಮಾರಂಭ, ಶ್ರೀಧರ್ ಕಲಿವೀರ್ ಹೇಳಿಕೆ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.